ಅಂತ ಹೇಳಿದ್ರೆ ಸ್ವರ್ಗಕ್ಕೆ ಹೋಗ್ತಾ ಇದ್ರಂತೆ ಲೋ ಅನ್ಕೊಂಡಿದ್ರೆ ಇವತ್ತು ಯಾವುದೋ ಒಂದು ಜಮೀನಲ್ಲಿ ಜೀತಗಾರಿಕೆ ಮಾಡಬೇಕಾಗಿತ್ತು ನೀನು ಇವತ್ತು ಸಂವಿಧಾನ ಅಂಬೇಡ್ಕರ್ ಅಂಬೇಡ್ಕರ್ ಇರೋದಿಕ್ಕೇನೆ ಮಿನಿಸ್ಟರ್ ಆಗಿದೆ ಲೋಕ ಲೋಫ ನನ್ನ ಮಗನೇ ಇವತ್ತು ಇಡೀ ದಲಿತರು ಒಂದಾದ್ರೆ ವಿಧಾನಸೌಧ ನಡಗುತ್ತೆ ಪಾರ್ಲಿಮೆಂಟ್ ನಡಗುತ್ತೆ ನಮ್ಮ ಶಕ್ತಿ ನಿಮ್ಗೆ ಗೊತ್ತಿಲ್ಲ ಇಡೀ ದೇಶದ ಜನರು ದಲಿತರು ಹಿಂದುಳಿದ ವರ್ಗದವರು ಅಲ್ಪಸಂಖ್ಯಾತರು ಎಲ್ರು ಕೂಡ ಒಗ್ಗಟ್ಟಾದ್ರೆ ಗಂಟೆ ಮುಂಟು ಕಟ್ಕೊಂಡು ಎಲ್ಲಿಂದ ಬಂದಿದೆಯಾ ನೀನು ಅಲ್ಲಿಗೆ ಓಡೋಗ್ಬೇಕಾಗ್ತದೆ ಮಗನೆ ಎಷ್ಟು ಸೊಕ್ಕು ನಿನಗೆ ಅದು ಏನು ಮನೆಯಲ್ಲಿ ಮಾತಾಡಿರ್ಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಭಿಕ್ಷೆಯಿಂದ ಆಗಿರ್ತಕ್ಕಂಥ ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿದೆಯಲ್ಲ ನಿನ್ಗೆ ಯಾರು ಕೊಟ್ಟ ಧೈರ್ಯ ಇದನ್ನ ಕಣ್ಮುಚ್ಚಿಕೊಂಡು ಕೂತಿದನಲ್ಲ ಮೋದಿ ಒಬ್ಬ ಪ್ರೈಮ್ ಮಿನಿಸ್ಟರ್ ಏನಪ್ಪ ಮಾಡ್ತಾ ಇದೀಯಾ ಮಿಸ್ಟರ್ ಮೋದಿ ಕಳ್ಳೆಪುಡಿ ತಿಂತಾ ಇದೀಯ ನೀನು ಇವತ್ತು ಮೋದಿ ನೀನು ಟೀ ಮಾಡಿಕೊಂಡು ಇವತ್ತು ಟೀ ಮಾರ್ಕೊಂಡು ಇರಬೇಕಾಗಿರೋ ದೇಶಕ್ಕೆ ಪ್ರಧಾನಮಂತ್ರಿ ಆಗಿದೆಯಾ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಅಂಬೇಡ್ಕರ್ ಅವರೇ ಕಾರಣ ಕಣ್ಮುಚ್ಕೊಂಡು ಲೋ ನೀನು ಇವತ್ತು ಇಡೀ ಬಿಜೆಪಿ ಅಂಡ್ ಎನ್ ಡಿ ಎ ಪಾರ್ಟ್ನರ್ಸ್ ಇದು ನಾಟ್ ಓನ್ಲಿ ಅಮಿತ್ ಶಾ ಹೇಳಿರ್ತಕ್ಕಂಥದ್ದಲ್ಲ ಬಿಜೆಪಿ ಮತ್ತು ಅಮಿತ್ ಶಾ ವಿತ್ ಎನ್ ಡಿ ಎ ಪಾರ್ಟ್ನರ್ಸ್ ಇರ್ತಕ್ಕಂಥ ಎನ್ ಡಿ ಎಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ ಅಂಗ ಸಂಸ್ಥೆ ಅಂಗ ಪಕ್ಷಗಳು ಅವ್ರ ಕೈಯಲ್ಲಿ ಮಾತು ಆಗ್ಲೇ ಹೇಳ್ತಾ ಇದ್ರು ಅಣ್ಣ ಅವರು ಇದು ನಾಟ್ ಓನ್ಲಿ ಏನೋ ಅಮಿತ್ ಶಾ ಎಲ್ಲ ಹೇಳಿದ್ರು ಅಮಿತ್ ಶಾ ಹೇಳಿದ್ರ ಅಂತಂದ್ರೆ ಇಡೀ ದೇಶ ಹೇಳ್ದಂಗೆ ಅಂತ ಇಡೀ ದೇಶ ಹೇಳ್ತಾ ಇದೆ ಅರ್ಥ ಮಾಡ್ಕೊಳ್ಳಿ ನಾವೇನಾದ್ರೂ ಕೈ ಕಟ್ಕೊಂಡು ಮನೆಯಲ್ಲಿ ಕೆಲಸ ಮಾಡ್ತೀವಿ